Hi hello welcome back to my channel. ನಾನಿವತ್ತು ನಾವು ಮನೆಯಲ್ಲೇ ಅಕ್ಕಿ ಮತ್ತು ಸಿರಿಧಾನ್ಯಗಳನ್ನೆಲ್ಲ ಶೇಖರಣೆ ಮಾಡಿಟ್ಕೋತೀವಲ್ವ, ಅಲ್ಲಿ ಹುಳಗಳಾಗ್ತಿರುತ್ತೆ, ಅದರಿಂದ ಹೇಗೆ ಸಂರಕ್ಷಣೆ ಮಾಡ್ಕೊಳ್ಳೋದು ಅಕ್ಕಿ ಮತ್ತು ಧಾನ್ಯಗಳನ್ನ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದು ಬಂದು ಬೇವಿನ ಸೊಪ್ಪು ಬರುತ್ತಲ್ವಾ, ಬೇವಿನ ಸೊಪ್ಪನ್ನ ನಾವು ಅಕ್ಕಿ ಮೇಲ್ಗಡೆ ಎಲ್ಲ ಸ್ವಲ್ಪ ಉದುರಿಸ್ಕೊಂಡು ಸ್ವಲ್ಪ ಒಳಗಡೆ ಲೈಟಾಗಿ ಒಂದು ನಾಲ್ಕೈದು ಪೀಸ್ ಇಟ್ಕೊಂಡ್ರೆ ಸಾಕು. ಒಂದಿಷ್ಟು ಬೇವಿನ ಸೊಪ್ಪು ತೊಗೊಂಡ್ರೆ ಸಾಕು, ಮೇಲ್ಗಡೆ ಎಲ್ಲ ಉದುರಿಸ್ಕೊಂಡ್ರೆ ಯಾವುದೇ ರೀತಿ ಹುಳಗಳಾಗ್ಬೋದು, ಅಕ್ಕಿ ಉಳಿದ್ಕೊಳ್ಳೋದು ಮತ್ತೆ ಪೊನ್ ಇದೆಲ್ಲ ಆಗುತ್ತಲ್ಲ, ಪೌಡ್ರ್ ಪೌಡ್ರ್ ಥರ ಆ ಥರ ಎಲ್ಲ ಯಾವುದೂ ಆಗೋದಿಲ್ಲ. ಎರಡನೇದು ಬಂದು ಮೆಣಸು. ಮೆಣಸು ಏನಂತಂದ್ರೆ ಒಂದು ಕವರ್ ಅಥವಾ ಒಂದು ಬಟ್ಟೆಗೆ ಕಟ್ಬಿಟ್ಟು ಒಂದು ಹತ್ತು ಚೀ ಒಂದು ಎರಡು ಚೀಲ ಮೂರು ಚೀಲ ನಾಲ್ಕು ಚೀಲ ಅಕ್ಕಿ ಇಟ್ಕೋತೀವಿ ಅಂತಂದ್ರೆ ಅದನ್ನ ಮೆಣಸನ್ನ ಬಟ್ಟೆ ಕಟ್ಬಿಟ್ಟು ಒಳಗಡೆಗೆ ಫುಲ್ಲು ಅಕ್ಕಿ ಒಳಗಡೆಗೆಲ್ಲ ಒಳಗಡೆಗೆ ಒಂದೊಂದು ಚೀಲಕ್ಕೆ ಒಂದು ಅಥವಾ ಒಂದೆರಡು ಬಟ್ಟೆಗೆ ಕಟ್ಬಿಟ್ಟು ಇಟ್ಬಿಟ್ರೆ ಯಾವುದೇ ರೀತಿ ಉಳಿದ್ಕೊಳ್ಳೋದಾಗ್ಬೋದು, ಅಕ್ಕಿ ಹುಳ ಆ ಥರದ್ದೆಲ್ಲ ಏನೂ ಬರೋದಿಲ್ಲ. ಇದು ಕಾಳುಗಳಿಗೂ ಕೂಡ ಅನ್ವಯಿಸುತ್ತೆ, ಕಾಳುಗಳಿಗೂ ಕೂಡ ಈ ಥರನೇ ನೀವು ಹಾಕಿ ಇಟ್ಕೋಬೋದು. ಇದಾದ್ಮೇಲೆ ಲವಂಗ, ನಾವು ದಿನನಿತ್ಯ ಆಹಾರದಲ್ಲಿ ಬಳಸೇ ಬಳಸ್ತೀವಿ. ಲವಂಗನೂ ಕೂಡ ಮೇಲೆ ಅಕ್ಕಿ ಮೇಲ್ಗಡೆ ಎಲ್ಲ ಫುಲ್ ಉದುರಿಸ್ಕೊಳ್ಳೋದು, ಮತ್ತೆ ಒಳಗಡೆ ಎಲ್ಲ ಒಂದು ನಾಲ್ಕೈದನ್ನ ಒಳಗಡೆ ಒಳಗಡೆ ಇಟ್ಟು ಮೇಲೆ ಉದುರಿಸ್ಕೊಂಡ್ರೆ ಯಾವುದೇ ರೀತಿ ಹುಳ ಆಗ್ಬೋದು, ಉಳಿದುಕೊಳ್ಳೋದು ಏನೂ ಆಗೋದಿಲ್ಲ. ಇದು ಕಾಳುಗಳಿಗೂ ಕೂಡ ಅದೇ ರೀತಿ ಅನ್ವಯಿಸುತ್ತೆ. ನಾವು ಡಬ್ಬನ ನಾವು ಎಷ್ಟೊಂದು ಸರಿ ಎಷ್ಟು ಏರ್ ಕಂಟೈನರ್ ಎಲ್ಲ ಹಾಕಿ ಅದು ಫುಲ್ಲು ಟೈಟಾಗಿ ಮುಚ್ಚಿಟ್ರು ಕೂಡ ಹುಳಗಳು ಹೋಗೇ ಹೋಗುತ್ತೆ, ಆ ಉಳ್ಕೊಂಡೇ ಬಿಡುತ್ತೆ, ಒಂದು ಅಷ್ಟು ದಿನ ತುಂಬಾ ಹಾಳಾಗ್ಬಿಡುತ್ತೆ. ಸೊ ಇದಕ್ಕೂ ಕೂಡ ಒಂದು ಇಷ್ಟುದ್ದ ಒಂದು ಕೆಜಿ ಡಬ್ಬಕ್ಕೆ ಇಡ್ತೀವಿ ಅಂತಂದ್ರೆ ಅದಕ್ಕೂ ಒಂದು ಐ ನಾಲ್ಕೈದು ಲವಂಗ ಹಾಕಿಟ್ಬಿಟ್ರೆ ಅಥವಾ ಈ ಒಂದ್ ಎರಡೆರಡು ಬೇವಿನ ಸೊಪ್ಪು ಒಂದೆರಡು ಎಲೆ ಹಾಕೊಂಡ್ರೆ ಸಾಕು, ಅದಕ್ಕೆ ಹಾಕ್ಬಿಟ್ರೆ ನೀಟಾಗಿ ಕ್ಲೋಸ್ ಮಾಡಿಟ್ರೆ ಏನೂ ಆಗೋದಿಲ್ಲ. ಇದು ನ್ಯಾಚುರಲ್ ಆಗು ಇರುತ್ತೆ. ಇದ್ರ ಬದಲು ಕೆಲವರೆಲ್ಲ ಕೆಲವೊಂದು ಕೆಮಿಕಲ್ ಪೌಡ್ರು ಕೂಡ ಬರುತ್ತಲ್ವಾ, ಅಕ್ಕಿಗಳು ಕಾಳುಗಳು ಏನು ಇದಾಗದೆ ಇರಲಿ ಅಂತೇಳಿ ಪೌಡ್ರುಗಳೆಲ್ಲ ಬರುತ್ತೆ, ಅದನ್ನು ಬಳಸ್ಬೋದು. ಬಟ್ ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಇದು ಬೆಸ್ಟ್ ಅಲ್ವಾ, ನ್ಯಾಚುರಲ್ ಆಗಿರುತ್ತೆ. ಅದು ಸ್ವಲ್ಪ ಕೆಮಿಕಲ್ ಅನ್ನೋದೇ ಬರುತ್ತೆ, ಇದು ನ್ಯಾಚುರಲ್ ನ್ಯಾಚುರಲ್ ಆಗಿರುತ್ತೆ. ಇದೊಂದ್ ಎರಡು ಸಲ ಮಾಮೂಲಿ ಅನ್ನಕ್ಕೆ ಅಕ್ಕಿ ಅನ್ನಕ್ಕೆ ಇಡಕ್ ಮುಂಚೆ ಅಕ್ಕಿ ತೊಳ್ಕೊಂಡೇ ತೊಳ್ಕೊತೀವಿ, ಹಂಗಾಗಿ ವಾಶ್ ಮಾಡಿದ ತಕ್ಷಣ ಬೇವಿನ ಸೊಪ್ಪು ಕಹಿ ಆಗುತ್ತೆ ಅಂದ್ರೆ ಅದೆಲ್ಲ ಹೋಗ್ಬಿಡುತ್ತೆ. ಅದ್ ಬಿಟ್ಟು ಲವಂಗ ಎಲ್ಲ ನ್ಯಾಚುರಲ್, ಏನು ತೊಂದರೆ ಇಲ್ಲ. ಇದಾದ್ಮೇಲೆ ಬೆಳ್ಳುಳ್ಳಿ ಬಂದಿದೆ. ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿನ ಮೇಲ್ಗಡೆ ಸಿಪ್ಪೆ ತೆಗಿಬಾರ್ದು, ಫುಲ್ ವಾಶ್ ಮಾಡಬಾರ್ದು. ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದಿರ ಒಂದು ಹತ್ತು ಹದಿನೈದು ಒಂದು ಇಪ್ಪತ್ತು ಹೆಸಲು ಅದು ಒಂದೊಂದೇ ಪೀಸ್ ತಗೊಂಡು ಅಕ್ಕಿ ಮೇಲ್ಗಡೆ ಅಥವಾ ಕಾಳುಗಡೆ ಮೇಲ್ಗಡೆ ಹಾಕೊಂಡು ನೀಟಾಗಿ ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ಯಾವುದೇ ರೀತಿಯಾದಂಥ ಉಳ್ಕೊಳ್ಳೋದಾಗ್ಬೋದು, ಹುಳಗಳಾಗ್ಬೋದು, ಏನೂ ಆಗೋದಿಲ್ಲ, ನೀಟಾಗಿರುತ್ತೆ. ಇದು ನ್ಯಾಚುರಲ್ ಆಗು ಇರುತ್ತೆ, ಹೆಲ್ದಿ ಆಗೋನು ಕೂಡ ಇರುತ್ತೆ. ಇದ್ರ ನೆಕ್ಸ್ಟ್ ಬಂದು ಬೆಂಕಿ ಪೊಟ್ಟಣ ಬರುತ್ತಲ್ವಾ, ಮ್ಯಾಚಸ್, ಬೆಂಕಿ ಕಡ್ಡಿಗಳು. ಬೆಂಕಿ ಕಡ್ಡಿಗಳನ್ನು ಕೂಡ ಇದೇ ತರ ಮೇಲೆಲ್ಲ ಒಂದೊಂದು ಸ್ವಲ್ಪ ಹಾಕೊಂಡು ಇಟ್ಕೊಂಡ್ರೆ ಯಾವುದೇ ರೀತಿಯಾದಂಥ ಹುಳಗಳಾಗ್ಬೋದು, ಬೇರೆ ಇನ್ನೇನು ಆಗೋದಿಲ್ಲ, ಸೇಫ್ ಆಗಿರುತ್ತೆ. ಇಂತ ಇನ್ನೂ ಬೆಸ್ಟ್ ಅಂತಂದ್ರೆ ಫ್ರಿಜ್ಜಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ಹುಳಗಳಾಗ್ಬೋದು, ಏನೂ ಆಗೋದಿಲ್ಲ. ಆಲ್ಮೋಸ್ಟ್ ಎಷ್ಟೊಂದನ್ನ ಅದ್ರಲ್ಲೇ ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗಂತ ಫ್ರಿಜ್ಜು ಸಿಕ್ ಬೆಸ್ಟಲ್ಲಿ ಬೆಸ್ಟ್ ಅಂತ ಹೇಳೋದಿಕ್ಕಾಗೋದಿಲ್ಲ, ಯಾಕಂದ್ರೆ ಎಷ್ಟೊಂದು ಅವು ಇವೆ, ಅದಕ್ಕೂ ಕಂಪೇರ್ ಮಾಡಿದ್ರೆ ಈ ನ್ಯಾಚುರಲ್ ಥಿಂಗ್ಸ್ ಒಳ್ಳೇದಲ್ವಾ. ಬೆಂಕಿ ಪಟ್ಟಣ ಆಗ್ಬೋದು, ಆ ಲವಂಗ ಆಗ್ಬೋದು, ಮೆಣಸು, ಬೆಳ್ಳುಳ್ಳಿ, ಅದಾದ್ಮೇಲೆ ಬೇವಿನ ಸೊಪ್ಪು, ಇದಿನ್ನೂ ಬೆಸ್ಟ್ ಅಲ್ವಾ. ಅದನ್ನು ಬಿಟ್ರೆ ಫ್ರಿಜ್ಜಿನ್ನು ಓಕೆ ಯೂಸ್ ಮಾಡ್ಕೋಬೋದು. ಇಷ್ಟು ಇದನ್ನ ಫ ಇವೆಲ್ಲ ಬಂದು ಸಿಂಪಲ್ ಟಿಪ್ಸೇ ಆಗಿರುತ್ತೆ. ನೀವು ಈಸಿಯಾಗಿ ಇದನ್ನ ಎಲ್ರಿಗೂ ಈಸಿಯಾಗಿ ಅವೈಲೇಬಲ್ ಇರುವಂತಹ ಥಿಂಗ್ಸೇ ನಾನು ಹೇಳಿರುವಂಥದ್ದು. ಸೊ ಇಷ್ಟನ್ನ ನೀವು ಬಳಸ್ಕೊಳ್ಳೋದ್ರಿಂದ ನಿಮ್ಮ ಮನೇಲಿ ಅಕ್ಕಿ ಕಾಳುಗಳಾಗ್ಬೋದು ಯಾವುದು ಕೂಡ ಹಾಳಾಗೋದಿಲ್ಲ. ಈ ಸಿಂಪಲ್ ಟ್ರಿಕ್ಸ್ನ ನೀವು ದಿನ ಬಳಕೆಯಲ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.